ನಿಮ್ಮ ಫ್ರೆಂಡ್ ಸಾಲ ಇಸ್ಕೊಂಡು ವಾಪಸ್ ಕೊಡ್ತಿಲ್ವಾ? ಹೀಗೆ ಮಾಡಿ, ದುಡ್ಡು ತಂದು ನಿಮ್ಮ ಮುಂದೆ ಇಡ್ತಾರೆ. ಕೇಳಿದರೆ ಏನಂತಾರೋ, ಸಂಬಂಧ ಹಾಳಾಗುತ್ತೇನೋ ಅನ್ನೋ ಸಂಕೋಚ, ಭಯ ನಮ್ಮನ್ನು ಕಾಡುತ್ತೆ. ದಿನಗಳು ಉರುಳಿದಂತೆ ಸಾಲ ಪಡೆದವರು ಫೋನ್ ಎತ್ತಲ್ಲ, ಸಿಕ್ಕರೂ ಮುಖ ತಿರುಗಿಸಿಕೊಂಡು ಹೋಗ್ತಾರೆ. ನಮ್ಮ ಲೈಫಲ್ಲಿ ಕಷ್ಟಗಳು ಸರ್ವೇ ಸಾಮಾನ್ಯ. ಕಷ್ಟ ಅಂತ ಬಂದಾಗ ಸ್ನೇಹಿತರು, ಸಂಬಂಧಿಕರು ಹೆಲ್ಪ್ಗೆ ಬರೋದು, ನಾವು ಅವರಿಗೆ ಸಹಾಯ ಮಾಡೋದು ಸಹಜ. ಮನುಷ್ಯರು ಅಂದಮೇಲೆ ಸಹಾಯ ಮಾಡಬೇಕು ಕಣಯ್ಯ ಅಂತ ನಾವು ಯೋಚಿಸಿ ನಮ್ಮ ಕೈಲಾದ ಹಣವನ್ನು ಸಾಲವಾಗಿ ಕೊಡ್ತೀವಿ. ಆದರೆ ಕೊಟ್ಟ ಹಣವನ್ನು ವಾಪಸ್ ಕೇಳುವಾಗ ಶುರುವಾಗುತ್ತೆ ನೋಡಿ ನಿಜವಾದ ಕಷ್ಟ. ಈ ಪರಿಸ್ಥಿತಿ ನಿಮ್ಮದಾಗಿದ್ದರೆ ನೀವು ಹಣದ ಜೊತೆಗೆ ನೆಮ್ಮದಿಯನ್ನು ಕಳೆದುಕೊಳ್ತೀರಿ. ಹಾಗಾದರೆ ಕೊಟ್ಟ ಸಾಲವನ್ನು ಸಂಬಂಧ ಹಾಳಾಗದಂತೆ ವಾಪಸ್ ಪಡೆಯೋದು ಹೇಗೆ? ಇಲ್ಲಿದೆ ಕೆಲವು ಜಾಣ್ಮೆಯ ಐಡಿಯಾಗಳು. ನಂಬರ್ ಒನ್, ನಾವು ಮಾಡುವ ಮೊದಲ ಮತ್ತು ದೊಡ್ಡ ತಪ್ಪು ನಗದು ವ್ಯವಹಾರ. ಸ್ನೇಹ, ಪ್ರೀತಿಗೆ ಕಟ್ಟು ಬಿದ್ದು ನಾವು ಮಾಡುವ ಅತಿ ದೊಡ್ಡ ತಪ್ಪು ಎಂದರೆ ಹಣವನ್ನು ನಗದು ರೂಪದಲ್ಲಿ ಕೊಡುವುದು. ಕೈಯಿಂದ ಕೊಟ್ಟ ದುಡ್ಡಿಗೆ ಸಾಕ್ಷಿ ಎಲ್ಲಿದೆ? ನಾಳೆ ಅವರು ನೀನು ನನಗೆ ದುಡ್ಡೇ ಕೊಟ್ಟಿಲ್ಲ ಎಂದು ಬಿಟ್ಟರೆ ನೀವು ಏನು ಮಾಡಲು ಸಾಧ್ಯ ಇಲ್ಲ. ಹಾಗಾದರೆ ಇದಕ್ಕೆ ಪರಿಹಾರ ಏನು ಅಂತ ಒಂದು ಪ್ರಶ್ನೆ ಬರುತ್ತೆ. ಎಸ್, ಪರಿಹಾರ ಇದೆ. ಯಾವಾಗಲೂ ಡಿಜಿಟಲ್ ಪೇಮೆಂಟ್ ಬಳಸಿ. U P I, Google Pay, PhonePe ಅಥವಾ ಬ್ಯಾಂಕ್ ಟ್ರಾನ್ಸ್ಫರ್ ಮೂಲಕ ಹಣ ಕಳುಹಿಸಿ. ಹೀಗೆ ಮಾಡಿದರೆ ನಿಮ್ಮ ಬಳಿ ಹಣ ಕಳಿಸಿರುವುದಕ್ಕೆ ಒಂದು ಡಿಜಿಟಲ್ ದಾಖಲೆ ಇರುತ್ತೆ. ಇದು ಅತ್ಯಂತ ಬಲವಾದ ಸಾಕ್ಷಿ. ನಿಮ್ಮ ಹಣ ದೊಡ್ಡ ಮೊತ್ತದ್ದೇ ಹಾಗಿದ್ದರೆ ಪ್ರಾಮಿಸರಿ ನೋಟ್ ಮಾಡಿಸಿ. ನಿಮ್ಮ ಆಪ್ತರು ದೊಡ್ಡ ಮೊತ್ತದ ಸಾಲ ಕೇಳಿದರೆ ಭಾವನೆಗಳಿಗೆ ಬೆಲೆ ಕೊಡುವ ಜೊತೆಗೆ ಸ್ವಲ್ಪ ಬುದ್ಧಿವಂತಿಕೆಯನ್ನು ಬಳಸಿ. ಪ್ರಾಮಿಸರಿ ನೋಟ್ ಅಥವಾ ಸಾಲದ ಒಪ್ಪಂದ ಪತ್ರ ಮಾಡಿಕೊಳ್ಳಿ. ಇದೇನೋ ದೊಡ್ಡ ಕಾನೂನು ಪ್ರಕ್ರಿಯೆ ಎಂದು ಭಯಪಡಬೇಡಿ. ಹಾಗಾದರೆ ಹೇಗೆ ಮಾಡೋದು? ಒಂದು ಬಿಳಿ ಹಾಳೆ ತಗೊಳ್ಳಿ. ಯಾರು ಯಾರಿಗೆ ಎಷ್ಟು ಹಣ ಯಾವ ದಿನಾಂಕದಂದು ನೀಡ್ತಾರೆ ಮತ್ತು ಯಾವ ದಿನಾಂಕದೊಳಗೆ ಮರುಪಾವತಿಸ್ತಾರೆ ಎಂಬುದನ್ನು ಸ್ಪಷ್ಟವಾಗಿ ಬರೀರಿ. ಇಬ್ಬರ ಸಹಿ ಮತ್ತು ಸಾಧ್ಯವಾದರೆ ಒಬ್ಬ ಸಾಕ್ಷಿಯ ಸಹಿ ಹಾಕಿಸಿ. ಇದು ಕೇವಲ ಒಂದು ಪೇಪರ್ ಅಲ್ಲ, ಇದೊಂದು ಕಾನೂನುಬದ್ಧ ದಾಖಲೆ. ಮೂರು, ನಿಮ್ಮ ಮಾತು ಸ್ಪಷ್ಟವಾಗಿರಲಿ, ಸಂಕೋಚ ಬೇಡ. ಸಾಲ ಕೊಡುವ ಮುನ್ನವೇ ಮರುಪಾವತಿಯ ಬಗ್ಗೆ ಸ್ಪಷ್ಟವಾಗಿ ಮಾತಾಡಿ. ನನಗೆ ಈ ಹಣ ಇಂಥ ತಿಂಗಳೊಳಗೆ ವಾಪಸ್ ಕೊಡಬೇಕು, ಕೊಡಲು ಸಾಧ್ಯನಾ ಅಂತ ನೇರವಾಗಿ ಕೇಳಿ. ಕಂತುಗಳಲ್ಲಿ ಕೊಡುತ್ತಾರೋ ಅಥವಾ ಒಟ್ಟಿಗೆ ಕೊಡುತ್ತಾರಾ ಎಂಬುದನ್ನು ಕನ್ಫರ್ಮ್ ಮಾಡಿಕೊಳ್ಳಿ. ಮಾತುಕತೆ ಸ್ಪಷ್ಟವಾಗಿದ್ದರೆ ಮುಂದೆ ಕೇಳಲು ಸಂಕೋಚ ಇರುವುದಿಲ್ಲ. ಕೊನೆಯ ಅಸ್ತ್ರ ಕಾನೂನು ಕ್ರಮ. ಎಲ್ಲ ಪ್ರಯತ್ನಗಳ ನಂತರವೂ ಅವರು ಹಣ ವಾಪಸ್ ಮಾಡೋಕೆ ನಿರಾಕರಿಸಿದರೆ ನಿಮ್ಮ ಬಳಿ ಬೇರೆ ದಾರಿ ಇಲ್ಲ. ನಿಮ್ಮ ಬಳಿಯ ಡಿಜಿಟಲ್ ಪಾವತಿಯ ದಾಖಲೆ ಅಥವಾ ಪ್ರಾಮಿಸರಿ ನೋಟ್ ಇದ್ದರೆ ನೀವು ಒಬ್ಬ ವಕೀಲರ ಮೂಲಕ ಅವರಿಗೆ ಲೀಗಲ್ ನೋಟಿಸ್ ಕಳುಹಿಸಬಹುದು. ಇದು ಹೆಚ್ಚಿನ ಸಂದರ್ಭಗಳಲ್ಲಿ ಕೆಲಸ ಮಾಡುತ್ತೆ. ಮತ್ತು ನೆನಪಿಸಿಕೊಳ್ಳಿ, ಹಣ ಸಂಬಂಧಗಳನ್ನು ಹಾಳು ಮಾಡುತ್ತದೆ ಎಂಬುದು ಹಿರಿಯರ ಮಾತು. ಆದರೆ ವ್ಯವಹಾರದಲ್ಲಿ ಸ್ಪಷ್ಟತೆ ಇದ್ದರೆ ಹಣವೂ ಉಳಿಯುತ್ತದೆ, ಸಂಬಂಧವೂ ಉಳಿಯುತ್ತದೆ. ಸಹಾಯ ಮಾಡಿ ಜಾಣ್ಮೆಯಿಂದ. ನಿಮ್ಮ ಕಷ್ಟದ ಹಣ ನಿಮ್ಮ ಕೈಯಲ್ಲಿ ಸುರಕ್ಷಿತ ಇರಲಿ.
ಒಂದು ಹತ್ತು ರೂಪಾಯಿ ವ್ಯವಹಾರವಾಗಿರಲಿ ಅಥವಾ ಲಕ್ಷ ರೂಪಾಯಿ ಇದ್ದಾಗಿರಲಿ, ಸ್ಪಷ್ಟತೆ ಇರಲಿ, ಸಂಬಂಧ ಚೆನ್ನಾಗಿರುತ್ತೆ. ನಿಮ್ಮ ಕಡೆ ನಿಮ್ಮ ಫ್ರೆಂಡ್ಸ್ ಸಾಲ ಇಸ್ಕೊಂಡು ಸತಾಯಿಸ್ತಿದ್ದಾರಾ? ಹಾಗಾದರೆ ಅವ್ರ ಬಗ್ಗೆ ಒಂದು ಕಮೆಂಟ್ ಮಾಡಿ. ಧನ್ಯವಾದಗಳು ಸ್ನೇಹಿತರೆ.